ವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲದಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತು ಮಹೀಯ ಪ್ರಿಯಂತಾಂ ವಾಲ್ಮೀಕಿರ್ಗೌ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ತೀಕ್ಷ್ಣವಾದ ಉಗುರು ಹಲ್ಲುಗಳನ್ನ ಆಯುಧವನ್ನಾಗಿ ಬಳಸಿಕೊಳ್ಳುವ ಯೋಚನೆಯಿಂದ ಕಪಿಗಳೆಲ್ಲರೂ ಕೂಡ ಕೋಪದ ತಾಪದಿಂದ ಕೆಂಗಣ್ಣುಳ್ಳವರಾಗಿ ನೆಲಕ್ಕೆ ತಮ್ಮ ಬಾಲವನ್ನು ಜೋರಾಗಿ ಬಡಿಯುತ್ತಾ ಅಸಾಧಾರಣವಾದ ಎತ್ತರದ ಶರೀರದವುಗಳಾಗಿ ಕಪಿಗಳು ಶತ್ರುಗಳಾದ ರಕ್ಕಸರನ್ನು ಮೇಲಿನಿಂದ ಕೆಳಭಾಗಕ್ಕೆ ನೋಡತೊಡಗಿದವು ಅನ್ನುವ ಅಂಶವನ್ನು ನಾವು ನಿನ್ನೆ ನೋಡಿದ್ವಿ. ಸ್ವಾತಿ ಅವರು ಹೇಳಿ, ಯಂತ್ರಾಣ್ಯಕೃಂತನ್ ಪರಿಖಾ ಅಪೂರಯನ್.
ಯಂತ್ರಾಣ್ಯಕೃಂತ್ಯನ್ ಇನ್ನೊಂದ್ಸತಿ ಹೇಳ್ಬಿಡಿ ಸರ್.
ಯಂತ್ರಾಣ್ಯಕೃಂತನ್ ಪರಿಖಾ ಅಪೂರಯನ್.
ಯಂತ್ರಾಣ್ಯಕೃಂತನ್ ಪರಿಖಾ ಅಪೂರಯನ್. ಯಂತ್ರಾಣ್ಯಕೃಂತನ್ ಪರಿಖಾ ಅಪೂರಯನ್.
ವಪ್ರಾಣ್ಯಭಿಂದಂಶ್ಚ ವನಾನ್ಯಖಂಡಯನ್.
ವಪ್ರಾಣ್ಯಭಿಂದಂಶ್ಚ ವನಾನ್ಯಖಂಡಯನ್. ವಪ್ರಾಣಭಿಂದಾಂಶ್ಚ ವನಾನ್ಯಖಂಡಯನ್.
ಪ್ರಾಸಾದಮಾಲಾ ಸಕಲ ಅಸಾದಯನ್.
ಪ್ರಾಸಾದಮಾಲಾಃ ಸಕಲಾ ಅಸಾದಯನ್. ಪ್ರಾಸಾದಮಾಲಾಃ ಸಕಲಾ ಅಸಾದಯನ್.
ಯುದ್ಧೋದ್ಧತ ಕೋಸಲನಾಥ ಕಿಂಕರಾಹ.
ಯುದ್ಧೋದ್ಧತಾಃ ಕೋಸಲನಾಥ ಕಿಂಕರಾಃ. ಯುದ್ಧೋದ್ಧತಾಃ ಕೋಸಲನಾಥ ಕಿಂಕರಾಃ.
ಕೋಸಲನಾಥ ಕಿಂಕರಾಹ ಯುದ್ಧೋದ್ಧತಾಹ ಯುದ್ಧಕ್ಕಾಗಿ ಸಿದ್ಧರಾಗಿದ್ದ ಕೋಸಲ ದೇಶದ ಒಡೆಯನಾದ ಶ್ರೀರಾಮಚಂದ್ರನ ಕೋಸಲದ ನಾಥ ರಾಮ ಅವನ ಕಿಂಕರರು ಏನ್ ಮಾಡ್ಬೇಕು ಅಂತ ಯಾವಾಗ್ಲೂ ನಿರೀಕ್ಷೆಯ ಕಂಗಳಿಂದ ಆದೇಶ ಹೇಳಿದೊಡನೆ ಮಾಡುವ ಬಯಕೆಯಿಂದ ಕೂಡಿದಂತಹ ಕಪಿಗಳ ಸೇನೆ ಏನ್ ಮಾಡಿದ್ವು ಅಂತ ಹೇಳ್ತಾ ಇದ್ದಾರೆ. ಯಂತ್ರಾಣಿ ಅಕೃಂತನ್, ಕೃತಿ ಛೇದನೆ ಅಂತ ಧಾತು. ಯಂತ್ರಾಣಿ ಈ ಕೂಟ ಯುದ್ಧಕ್ಕಾಗಿ, ಕೂಟ ಯುದ್ಧ ಅಂದ್ರೆ ತಾವೇ ನೇರ ಹೋರಾಡುವುದಲ್ಲ, ಎಲ್ಲೋ ಹೋದ್ರೆ ಅಲ್ಲಿ ಈ ನಿಮ್ಗೆ ಗೊತ್ತಿರುತ್ತೆ ಸಾಮಾನ್ಯ ಈ ಕಾಡುಗಳಲ್ಲೆಲ್ಲ ಕಾಲಿಟ್ಟ ತಕ್ಷಣ ಈ ಅಡಕತ್ರಿ ತರ ಮುಳ್ಳಿನ ಒಂದು ಮೊಸಳೆ ಬಾಯಿ ತರ ಇರುತ್ತೆ, ಅದು ಕಚ್ಚಂತ ಕಚ್ಕೊಂಡ್ಬಿಡುತ್ತೆ, ತಪ್ಪಿಸ್ಕೊಳ್ಳಿಕ್ಕಾಗಲ್ಲ. ಆಮೇಲೆ ಕೆಲವೊಂದ್ಸರ್ತಿ ಮುಳ್ಳಿನ ಬಲೆ ಬಂದು ಹೊಡೆದು ಬಿಡುತ್ತೆ. ಏನೇನೋ ಯಂತ್ರಗಳು ಈ ಮರಗಳಲ್ಲೆಲ್ಲ ಹೋಗುವಾಗ ಅಕಸ್ಮಾತ್ ಅಲ್ಲಿ ಹಗ್ಗಗಳು ಮಧ್ಯೆ ಕಟ್ಟಿರ್ತಾರೆ, ಅದನ್ನು ದಾಟಿದ ತಕ್ಷಣ ಅದು ಬಿಚ್ಕೊಂಡ್ಬಿಟ್ರೆ ಮೇಲಿಂದ 5-6 ಮರದ ತುಂಡುಗಳನ್ನು ಇಟ್ಟಿರ್ತಾರೆ, ಅದು ಒಂದೇ ಸರ್ತಿ ರೋಲ್ ಆಗ್ತಾ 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 ಬಂದು ಆ ದಾರಿಯಲ್ಲಿ ಯಾವ ಯಾವ ಪ್ರಾಣಿಗಳಿದ್ವೋ ಅಥವಾ ಯಾರು ಮನುಷ್ಯರಿದ್ರೋ ಅವರನ್ನ ಅದು ಹೊಡೆದು ಹೋಗುತ್ತೆ. ಇದೆಲ್ಲ ಯಂತ್ರಗಳು. ಯಂತ್ರ ಅಂದ್ರೆ ಯಾವುದ್ರಿಂದ ಸುಲಭವಾಗಿ ಮನುಷ್ಯ ಪ್ರಯತ್ನ ಇಲ್ಲದೇನೆ ಅಥವಾ ಶತ್ರುವನ್ನು ಸುಲಭವಾಗಿ ಬೇಸ್ತು ಬೀಳಿಸುವಂತಹ ನೂರಾರು ತರದ ಯಂತ್ರಗಳನ್ನೆಲ್ಲ ಕಪಿಗಳು ಹುಡುಕಿ ಅವುಗಳನ್ನ ಕತ್ತರಿಸಿದವು. ಈ ಮೀನ್ ಇಲಿ ಹಿಡಿಲಿಕ್ಕೆ ಏನೋ ಗಮ್ಮು ಅಥವಾ ಇನ್ನೇನೋ ಅದರ ಬೋನು ಗೀನೆಲ್ಲ ಇರುತ್ತಲ್ಲ, ಅಂತದ್ ಏನೇನೋ ಮಂಗಗಳನ್ನು ಹಿಡಿಲಿಕ್ಕೆ ಶತ್ರುಗಳಾಗಿ ಯಾರೇ ತಮ್ಮ ದೇಶದ ಒಳಗ್ ಬಂದ್ರೆ ಅವರ ಒಂದು ಕೈ ಕಾಲು ಏನೋ ಕಿತ್ತು ಹೋಗ್ಬೇಕು, ಆ ತರ ಕತ್ತರಿಸಿ ಹೋಗುವ ಹಾಗೆ ಏನೇನೋ ಅಡ್ಡಡ್ಡ ಕಟ್ಟಿರ್ತಾರೆ. ಅದನ್ನೆಲ್ಲ ಗಮನಿಸಿ ಮೊದಲಿಗೆ ಕಪಿಗಳೇನ್ ಮಾಡಿದ್ವು ಅಂದ್ರೆ ಯಂತ್ರಾಣ್ಯ ಕೃಂತನ್, ಅದನ್ನೇ ಮೊದಲು ಹುಡುಕಿ ಪುಡಿ ಮಾಡಿಬಿಟ್ಟು ತುಂಡರಿಸಿ ಕತ್ತರಿಸಿ. ವಪ್ರಾಣ್ಯ ಪೂರಯನ್, ವಪ್ರ ಅಂದ್ರೆ ಮಹಡಿಗಳು. ಇದು ಏನು ಅಭಿಂದನ್ ಅಲ್ವಾ? ಪರಿಖಾ ಅಪೂರಯನ್, ಉಲ್ಟ ಓದ್ದೆ ನಾನು. ಪರಿಖಾ ಅಂತಂದ್ರೆ ಈ ಹೊಂಡಗಳೆಲ್ಲ ಹೋಗುವಾಗ ಅದು ಗೊತ್ತೇ ಆಗುದಿಲ್ಲ, ಏನಂತಾರೆ, ತೃಣಚ್ಛನ್ನ ಕೂಪದ ಹಾಗೆ ಮೇಲೆ ಹುಲ್ಲು ಮುಚ್ಚಿರ್ತಾರೆ, ಕಾಲಿಟ್ರೆ ಸೀದಾ ಬಾವಿಯೊಳಗೆ ಹೋಗಿ ಬಿದ್ದ್ಬಿಡ್ತಾರೆ. ಅಂತಹದ್ದೆಲ್ಲ ಹೊಂಡಗಳನ್ನು ಇಟ್ಟಿರ್ತಾರೆ, ಅದ್ರೊಳಗೆ ಬಿದ್ರೆ ಸೀದಾ ಒಳಗೆ ಅದ್ರಲ್ಲಿ ಹಾವು ಇನ್ನೇನೋ ಇರುತ್ತೆ, ಕಚ್ಚಿ ಸತ್ತೋಗುತ್ತೆ, ಮೇಲ್ ಬರ್ಲಿಕ್ಕೆ ಆಗಲ್ಲ. ಹೊಂಡಗಳು, ಅವುಗಳಿಗೆ ಪರಿಖಾ ಅಂತ ಕರೀತಾರೆ. ಪರಿಖಾಹ ಅವುಗಳನ್ನೆಲ್ಲ ಏನ್ ಮಾಡಿದ್ವು ಅಂದ್ರೆ ಮಣ್ಣು ಹಾಕಿ ತಕ್ಷಣ ತುಂಬಿಸ್ಬಿಟ್ವು. ಮಣ್ಣು ಅಥವಾ ಏನೇನು ಅಥವಾ ಅದ ಆ ಕಡೆ ದಾಟಿ ಹೋಗುವಂತದ್ದಾದ್ರೆ ಅದಕ್ಕೆ ಈ ಏನ್ ಹೇಳ್ತಾರೆ ಸೇತುವೆ ತರ ಮರದ ಪೀಸ್ಗಳನ್ನು ಇಡುದು, ಈ ತರ ಒಟ್ಟು ಅದ್ರಲ್ಲಿ ಬಿದ್ದು ಯಾರು ಸಾಯ್ಬಾರದು. ಇದು ಮೊದಲೇ ಯುದ್ಧಕ್ಕಿಂತ ಪೂರ್ವದಲ್ಲೇ ಇಷ್ಟು ಕೆಲಸಗಳನ್ನ ಕಪಿಗಳು ಬಹಳ ಎಚ್ಚರಿಕೆಯಿಂದ ಪರಿಖಾ ಅಪೂರಯನ್, ಹೊಂಡಗಳನ್ನೆಲ್ಲ ಮುಚ್ಚಿಬಿಟ್ರು. ವಪ್ರಾಣಿ, ವಪ್ರ ಅಂದ್ರೆ ಎತ್ತರದ ಅಡ್ಡ ಗೋಡೆಗಳು.
ಹೊರಗಿನ ಬೇಲಿ ತರ, ಈ ಕರೆಂಟ್ ಬೇಲಿನೋ ಈಗೇನೇನೋ ಕಟ್ತಾರಲ್ಲ ಆ ತರ ಏನೋ ಕಪಿಗಳಿಗೆ ದಾಟಿ ಬರ್ಲಿಕ್ಕೆ ಸುಲಭ ಆಗದ ಹಾಗೆ ಅವುಗಳನ್ನು ಹಿಡಿದು ಹಾಕ್ಲಿಕ್ಕೆ ಅಥವಾ ಅವುಗಳು ಆಚೆ ಬದಿಯಲ್ಲೇ ಇರುವ ಹಾಗೆ ವ್ಯವಸ್ಥೆ ಮಾಡ್ಲಿಕ್ಕೆ ಏನೇನೋ ಉಪಾಯಗಳಲ್ಲಿ ಇದು ಒಂದು. ವಪ್ರಾಣಿ ಬಹಳ ಎತ್ತರ, ಅದ್ ಮೇಲೆ ಹತ್ಲಿಕ್ಕೆ ಆಗ್ಬಾರ್ದು, ಜಾರುವ ಗೋಡೆ. ಈ ಕಪಿಗಳಿಗೆ ಏನಾದ್ರೂ ಹಿಡಿಲಿಕ್ಕೆ ಚೂರು ಸಿಕ್ಕಿದ್ರೆ ಮಾತ್ರ ಅವುಗಳು ಹತ್ತುತ್ತವೆ, ಇಲ್ಲ ಅಂದ್ರೆ ಜಾರು ಬಂಡಿ ತರ ಕೆಳಕ್ಕೆ ಬಿದ್ದೇ ಬಿಡುತ್ತೆ. ಅಂತದ್ದನ್ನೆಲ್ಲ ಗೋಡೆಗಳಾಗಿ ಇಟ್ಟಿದ್ರಿಂದ ಹತ್ತೋದು ಕಷ್ಟ ಆಗುತ್ತೆ. ಅದಕ್ಕೆ ಸೀದಾ ಬಂದು ಅದಕ್ಕೆ ಡಿಕ್ಕಿ ಹೊಡಿತಾ ಇದ್ವು ಗೋಡೆಗಳಿಗೆ. ಡಿಕ್ಕಿ ಹೊಡೆದು ಗೋಡೆಯನ್ನೇ ಉರುಳಿಸಿ, ಅದೆಂತ ಪರ್ವತದ ಆಕೃತಿಯ ನಾವು ಕಪಿಗಳನ್ನ ನಿನ್ನೆ ಕೇಳಿದ್ವಿ. ಅಂತ ಆಕೃತಿಯ ಕಪಿಗಳು ಬಂದು ಜೋರಾಗಿ ಮೈಯನ್ನ ದಡವಿ ಮೈಯಿಂದ ಗೋಡೆಗೆ ಒದ್ದು ಅಥವಾ ಗುದ್ದಿ ಅವುಗಳನ್ನ ಅಭಿಂದನ್ ಪುಡಿಗಟ್ಟಿದವು. ವನಾನಿ ಅಖಂಡಯನ್, ಬರ್ಲಿಕ್ಕಾಗದಷ್ಟು ಕ್ರೂರವಾದ ಪ್ರಾಣಿಗಳಿಂದ ಕೂಡಿದ ದಟ್ಟವಾದ ಕಾಡುಗಳನ್ನೆಲ್ಲ ಅಖಂಡಯನ್ ಮುರಿದು ಹಾಕಿದು. ಮುರಿದು ಹಾಕಿದ್ರ ಉದ್ದೇಶ ಅವುಗಳಿಗೆ ಆಯುಧ ಬೇಕಿತ್ತು. ಮುಂದೆ ಯುದ್ಧಕ್ಕೆ ಬೇಕಾಗುವಂತಹ ಆಯುಧಗಳನ್ನೆಲ್ಲ ಪ್ರಾಸಾದ ಮಾಲಾಹ ಸಕಲ ಅಸಾದ ಅಸಾದಯನ್, ಅಸಾದ ಅಂದ್ರೆ ನಾಶ, ಆಸಾದನ ನಾಶ ಮಾಡುವುದು. ಪ್ರಸಾದ ಮಾಲ ಪ್ರಾಸಾದ ಮಾಲಾಹ ಎತ್ತರದ ಬಿಲ್ಡಿಂಗ್ಗಳನ್ನೆಲ್ಲ ಅಂದ್ರೆ ಯುದ್ಧಕ್ಕಾಗಿ ಚೆಕ್ ಪೋಸ್ಟ್ ತರ ಎತ್ತರದಲ್ಲಿರುವಂತಹ ಶತ್ರುಗಳನ್ನು ವಾಚ್ ಮಾಡ್ಲಿಕ್ಕಿರುವಂತಹ ಎತ್ತರದ, ಅದು ಮಾತ್ರ ಅಂತಲ್ಲ, ಒಟ್ಟು ಶತ್ರುಗಳಿಗೆ ಅಡಗಿ ಕೂತು ದೂರದಿಂದ ಯುದ್ಧ ಮಾಡ್ಲಿಕ್ಕೆ ಅನುಕೂಲಕರವಾದ ಮೂರಂತಸ್ತು ಐದಂತಸ್ತಿನ ಮನೆಗಳನ್ನೆಲ್ಲ ಪುಡಿಗಟ್ಟಿದ್ವು. ಅಸಾದಯನ್ ನಾಶ ಮಾಡಿದವು. ಹೀಗೆ ರಾಮನಿಗೆ ಕಿಂಕರರಾಗಿ ಸೀತೆಯನ್ನು ಹುಡುಕುವ ಕಾರ್ಯಕ್ಕಾಗಿ ರಾಕ್ಷಸರು ಎಷ್ಟು ಜನ ಇದ್ರೂ ಕೂಡ ನಾವು ಕೂಡ ಅದಕ್ಕೆ ತಕ್ಕ, ಈಗ ಕಪಿಗಳ ಸೇನೆಯೇ ನಾವು ಇಷ್ಟು ದೊಡ್ಡದಿದೆ ಅಂತ ಆಶ್ಚರ್ಯ ಪಡ್ತೇವೆ. ಇದಕ್ಕಿಂತ ಹೆಚ್ಚು ರಾವಣನ ಸೇನೆ ಇತ್ತು ಅಂತ ಹೇಳುತ್ತೆ. ಸಂಖ್ಯೆ ಜಾಸ್ತಿ ಇರ್ಬೋದಾದ್ರೆ ಕಪಿಗಳಲ್ಲೇ ಒಂದು ಶಿಸ್ತು ಇತ್ತು, ಆದ್ರಿಂದ ಅವುಗಳನ್ನೆಲ್ಲ ನಿಗ್ರಹ ಮಾಡುವುದಾಯ್ತು. ಆ ಕಾರಣಕ್ಕಾಗಿ ಕಪಿಗಳ ಸಾಲು ಸುಮ್ಮನೆ ಒಳಕ್ಕೆ ನುಗ್ಗಿ ಚೇಷ್ಟೆ ಮಾಡಿದ್ದಲ್ಲ, ಯಂತ್ರಗಳನ್ನು ಪುಡಿಗಟ್ಟಿತು, ಶತ್ರುಗಳನ್ನ ಬೀಳಿಸ್ಲಿಕ್ಕಾಗಿ ಇದ್ದ ಖೆಡ್ಡಗಳನ್ನು ಮುಚ್ಚಿದವು, ಎತ್ತರದ ತಡೆಗೋಡೆಗಳನ್ನು ಪುಡಿಗಟ್ಟಿದವು, ದಟ್ಟವಾದ ಕಾಡುಗಳನ್ನೆಲ್ಲ ತುಂಡರಿಸಿದವು. ಹಾಗೆಯೇ ಅಡಗಿ ಕೂತು ಎತ್ತರದಿಂದ ದಾಳಿ ಮಾಡಬಹುದಾಗಿದ್ದ ಶತ್ರುಗಳ ನೆಲೆಯನ್ನ ಅದರ ಸಾಲು ಸಾಲು ಮಾಲಾಹ ಅಂತಹ ಪ್ರಾಸಾದಗಳ 3 ಮಹಡಿ 10 ಮಹಡಿಯ ಕಟ್ಟಡಗಳನ್ನೆಲ್ಲ ಅವುಗಳ ಸಾಲು ಸಾಲನ್ನೇ, ಅಂದ್ರೆ ಹೊರಭಾಗದಲ್ಲೆಲ್ಲ ಅಂತಹದ್ದು ಕಟ್ಟಿರ್ತಾರೆ ಅಂದ್ರೆ ಅದರಿಂದ ಶತ್ರುಗಳನ್ನು ವಾಚ್ ಮಾಡ್ತಾರೆ ಅಂತ. ಅಂತಹ ಶತ್ರುಗಳ ನಾಶಕ್ಕೆ ಕಾರಣವಾಗುವ ಎಲ್ಲಾ ಕೆಲಸಗಳನ್ನು ಕೂಡ ಕಪಿಗಳು ಅತ್ಯಂತ ಚುರುಕಾಗಿ ಮಾಡುತ್ತಾ ಇದ್ದಾವೆ ಅನ್ನೋದನ್ನ ಶತ್ರುಗಳ ನೆಲೆಯಲ್ಲಿ ಏನೆಲ್ಲ ನಮ್ಗೆ ಅಪಾಯಕರವಾದ ಸಂಗತಿಗಳಿರಬಹುದು ಅದೆಲ್ಲವನ್ನು ಹುಡುಕಿ ಹುಡುಕಿ ನಾಶ ಮಾಡಿದವು ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಕೃಂತನ್, ಅಪೂರಯನ್, ಅಭಿಂದನ್, ಅಖಂಡಯನ್, ಆಮೇಲೆ ಅಸಾದಯನ್, ಹೀಗೆ ಇಷ್ಟು ಧಾತುಗಳು ಬಂದುವು. ನಾರಾಯಣ. ಯಂತ್ರಾಣಿ, ಯಂತ್ರಾಣಿ ಎನ್ನುವುದು ಯಂತ್ರಗಳನ್ನು, ನಪುಂಸಕಲಿಂಗ ದ್ವಿತೀಯ ಬಹು. ಅಕ್ರಂತನ್ ಕೃತಿ ಛೇದನೆ ಲಂಗ್ಲಕಾರ ರೂಪ.
ಮ್ಯೂಟ್ ಆಗಿದೆ ಸರ್.
ಓ ಸರಿ, ಗೊತ್ತಾಗ್ಲಿಲ್ಲ. ದ್ವಿತೀಯ ವಿಭಕ್ತಿ ಬಹುವಚನ. ಅಕೃಂತನ್ ಲಂಗ್ ಲಕಾರ ರೂಪ. ಪರಿಖಾಹ ಪರಿಖಗಳನ್ನು ದ್ವಿತೀಯ ಭಕ್ತಿ ಬಹು. ಅಪೂರಯನ್ ಪಾಲನ ಪೂರಣಯೋಹೋ ಅನ್ನುವ ಧಾತುವಿನಿಂದ ಬಂದ ನಾಮ. ಆಮೇಲೆ ನಾರಾಯಣ. ವಪ್ರಾಣಿ ಅದು ಕೂಡ ಹಾಗೆ ದ್ವಿತೀಯ ವಿಭಕ್ತಿ ಬಹುವಚನ. ವಪ್ರಂ ವಪ್ರೇ ವಪ್ರಾಣಿ. ಅಭಿಂದನ್ ಭಿದಿರ್ ವಿದಾರಣೆ ಅಂತ ಧಾತು, ಅದರ ಲಂಗ್ ಅಭಿಂದನ್. ವನಾನಿ ಅದು ಕೂಡ ದ್ವಿತೀಯ ವ್ಯಕ್ತಿ ಬಹುವಚನ. ಅಖಂಡಯನ್ ಕಡಿ ಛೇದನೆ, ಕಡಿ ಭೇದೆ, ಲಂಗ್ಲಕಾರ ಬಹುವಚನ. ಪ್ರಾಸಾದ ಮಾಲಾಹ ಪ್ರಾಸಾದಾನಾಂ ಮಾಲಾಹ ಪ್ರಾಸಾದ ಮಾಲಾಹ, ಮಾಲಾ ಸಾಲುಗಳನ್ನು, ಸಕಲಾಹ ಎಲ್ಲಾ ಕಪಿಗಳು ಸೇರಿ, ಸಕಲಾಹ ಯುದ್ಧೋದ್ಯತಾಹ ಕೋಸಲನಾಥ ಕಿಂಕರಾಹ ಅಸಾದಯನ್ ಎಲ್ಲರೂ ಸೇರಿ, ಅಸಾದಯನ್ ಶದಲ್ ವಿಶರಣ ಗತಿ ಅವಸಾದನೇಶು, ಶದಲ್ ವಿಶರಣ ಗತ್ಯವಸಾದನೇಶು ಅಂತ ಧಾತುವಿಗೆ ಲಂಗ್ಲಕಾರದಲ್ಲಿ ಅಸಾದಯನ್ ಅಂತ ರೂಪ. ಯುದ್ಧೋದ್ಯತಾಹ ಯುದ್ಧೇ ಯುದ್ಧೋದ್ಧತಾಹ, ಉದ್ಧತ ಅಂದ್ರೆ ಅದಕ್ಕೋಸ್ಕರ ಗಟ್ಟಿಯಾಗಿ ಟೊಂಕ ಕಟ್ಟಿ ನಿಂತವರು ಅನ್ನುವ ಹಾಗೆ, ಪೂರ್ತಿ ರೆಡಿ. ನಾರಾಯಣ. ಯುದ್ಧೇ ಉದ್ಧತಾಹ ಯುದ್ಧೋದ್ಧತಾಹ. ಕೋಸಲಾನಾಂ ನಾಥಃ ಕೋಸಲನಾಥಃ ಕೋಸಲನಾಥಸ್ಯ ಕಿಂಕರಾಹ ಕೋಸಲನಾಥ ಕಿಂಕರಾಹ. ಪ್ರಥಮ ವಿಭಕ್ತಿ ಬಹುವಚನ. ಚೈತನ್ಯ ಅವ್ರು ಹೇಳಿ. ಅನ್ಯೋನ್ಯತ.
ಅನ್ಯೋನ್ಯತ ಹೇಳಿ.
ಅನ್ಯೋನ್ಯತಃ ಅನ್ಯೋನ್ಯತಃ.
ಪಾಣಿಪುಟಾವಪೀಡಯನ್.
ಪಾಣಿಪುಟಾವಪೀಡಯನ್ ಪಾಣಿಪುಟಾವಪೀಡಯನ್.
ಅತಾಡಯನ್.
ಅತಾಡಯನ್ ಅತಾಡಯನ್.
ಸ್ವೋರುಮಥ ಪ್ಲವಂಗಮಾಃ.
ಸ್ವೋರುಮತಃ ಪ್ಲವಂಗಮಾಃ ಸ್ವೋರುಮಥಃ ಪ್ಲವಂಗಮಾಃ.
ಸಾಟೋಪಮಸ್ಫೋಟ್ಯ.
ಸಾಟೋಪಮಾಸ್ಫೋಟ್ಯ ಸಾಟೋಪಮಾಸ್ಫೋಟ್ಯ.
ಗಭೀರ ನಿಸ್ವನಾಃ.
ಗಭೀರನಿಸ್ವನಾ ಗಭೀರನಿಸ್ವನಾ.
ಉಚ್ಚೈರುದಾರಾಂ.
ಉಚ್ಚೈರುದಾರಾ ಉಚ್ಚೈರುದಾರಾ.
ಉದಾರಾಂ. ಉಚ್ಚೈರುದಾರಾಂ.
ಉಚ್ಚೈರುದಾರಾಂ ಉಚ್ಚೈರುದಾರಾಂ.
ಇತಿ ಗಾಮುದಾಹರನ್.
ಇತಿ ಗಾಮುದಾಹರನ್ ಇತಿ ಗಾಮುದಾಹರನ್. ನಿಮ್ಮ ಆರೋಗ್ಯ ಸರಿ ಆಗ್ಲಿಲ್ವಾ ಸರ್?
ಅಥ ಅದು ಸಂಜೆ ಆಗುವಾಗ ಚೂರು ಕಫ ತುಂಬಿಕೊಂಡ್ಬಿಡುತ್ತೆ ಅಷ್ಟೇ.
ಹಾ.
ಮಾತಾಡುವಾಗ ಜಾಸ್ತಿ ಆಗುತ್ತೆ. ಇಲ್ಲಿ ಗಂಟ್ಲು ಹಿಡ್ಕೊಂಡ್ಬಿಟ್ಟಂಗೆ ಆಗುತ್ತೆ. ಸ್ವಲ್ಪ ಹೊತ್ತು ಹಾಗಾಗುತ್ತೆ, ಮತ್ತೆ ಸರಿ ಹೋಗುತ್ತೆ. ಸಂಜೆ ಆಗುವಾಗ ಚೂರು ಹಾಗೆ ಆಗ್ತಾ ಇದೆ, ಮತ್ತೆ ತಗೊಳ್ತೇನೆ, ಸರಿ ಹೋಗುತ್ತೆ. ಅನ್ಯೋನ್ಯತಃ ನಾರಾಯಣ ಪರಸ್ಪರಂ ಪಾಣಿಪುಟಾವಪೀಡಯನ್. ಪಾಣಿಪುಟ ಅಂದ್ರೆ ಅಂಗೈ. ಪರಸ್ಪರ ಈ ಕಪಿಗಳೆಲ್ಲ ಒಂದಕ್ಕೊಂದು ಈ ಮಲ್ಲ ಯುದ್ಧದಲ್ಲಿ ಪರಸ್ಪರ ಕೈ ಕೈ ಮಿಲಾಯಿಸುವುದು ಅಂತ ಹೇಳ್ತೇವಲ್ಲ, ಕೈ ತಟ್ಟುದು ಅಂತ, ತೊಡೆ ತಟ್ಟಿದ ಹಾಗೆ ಹಾಗೆ ಕೈ ಕೈ ತಟ್ಟಿಕೊಂಡವಂತೆ. ಅಂದ್ರೆ ಎದುರಿಗೆ ನಿಂತ ಇನ್ನೊಂದು ಕಪಿಯ ಕೈ ತಟ್ಟುದು ಇರಬಹುದು, ತಾವು ತಾವು ಕೂಡ ಕೈಯನ್ನು ಒಟ್ಟಿಗೆ ತಟ್ಟುದು ಇರುತ್ತೆ. ತಮ್ಮ ಕೈ ತಟ್ಟುದು, ಎದುರುಗಡೆ ಇರುವ ಇನ್ನೊಂದು ಕಪಿಯ ಕೈ ತಟ್ಟುದು, ಅಂದ್ರೆ ಶಬ್ದ ಮಾಡುದು, ಅದು ಜಯ ಘೋಷ ಇದ್ದ ಹಾಗೆ. ಅಥ ಆ ಬಳಿಕ ಪ್ಲವಂಗಮಾಹ ಕಪಿಗಳೆಲ್ಲವೂ ಕೂಡ ಅನ್ಯೋನ್ಯತಃ ಒಬ್ರಿಗೊಬ್ರು ಪಾಣಿಪುಟವು ಕೈತಳಗಳನ್ನು ಅಪೀಡಯನ್ ಹೀಗೆ ಹೊಡೆದಾಡ್ತಾ ಜೋರು ಶಬ್ದ ಮಾಡಿದರು. ಕ್ರೋಧವಶಾತ್ ಕೋಪದ ಅದು ಕೋಪ ಬಂದಾಗ ಮಾಡುವಂತಹ ಒಂದು ಪ್ರಕ್ರಿಯೆ. ಈ ತಟ್ಟುವುದು ಅಂತ ಹೇಳ್ತೇವೆ, ಕೈ ತಟ್ಟುವುದು ಇತ್ಯಾದಿ. ಅಷ್ಟೇ ಅಲ್ಲ, ಸ್ವ ಊರುಂ ಸೋರುಂ ಅಥ ಅತಾಡಯನ್, ಕೈಯನ್ನು ಅಪೀಡಯನ್, ತೊಡೆಗಳನ್ನು ತಟ್ಟಿದವು, ಕೈ ಹಿಸುಕಿಕೊಂಡವು. ಅಪೀಡಯನ್ ಅಂದ್ರೆ ಒಂಥರ ಅಪ್ಪಚ್ಚಿ ಮಾಡೋ ತರ, ಕೈಯನ್ನು ಹಿಸುಕುವುದು, ಪರಸ್ಪರ ಕೈ ಕೈ ಮಿಲಾಯಿಸಿ ಹಿಂದೆ ಮುಂದೆ ಬೆಂಡ್ ಮಾಡುದು, ಅಂದ್ರೆ ಅದು ಯುದ್ಧಕ್ಕಾಗಿ ಮಾಡುವ ಸಿದ್ಧತೆಯ ಒಂದು ಪ್ರಕ್ರಿಯೆ. ನಾರಾಯಣ. ಸೋರುಂ ತಮ್ಮ ತೊಡೆಗಳನ್ನ ತಟ್ಟಿಕೊಂಡವು. ಸಾಟೋಪಮಾಸ್ಫೋಟ್ಯ, ಸಾಟೋಪಂ ಜೋರಾಗಿ ಸಂಭ್ರಮದಿಂದ ಕೂಗಿಕೊಳ್ತಾವೆ. ಸಾಟೋಪಂ ಜೋರಾಗಿ ಕೂಗಿಕೊಳ್ತಾ, ಆಸ್ಫೋಟ್ಯ, ಆಸ್ಫೋಟ್ಯ ಅಂದ್ರೆ ಕಿರುಚಾಡಿ, ಅಥವಾ ಆಸ್ಫೋಟ್ಯ ಅಂದ್ರೆ ಶಬ್ದ, ಜೋರ್ ಶಬ್ದ ಬರುವಾಗ ಹೊಡೆಯುವುದು. ಮಾಮೂಲಾಗಿ ಹೊಡೆಯುವುದರ ಜೊತೆ ಜೊತೆಗೆ ಇನ್ನೂ ಜೋರಾಗಿ ಪರಸ್ಪರ ಶಬ್ದ ಮಾಡುವ ಹಾಗೆ ಹೊಡೆಯುವುದು. ಗಭೀರ ನಿಸ್ವನಾಹ, ಗಭೀರ ಅಂದ್ರೆ ಗಂಭೀರ ಅಂತಾನೆ ಅರ್ಥ, ನಿಸ್ವನಾಹ ಅಂದ್ರೆ ಶಬ್ದ, ಜೋರಾಗಿ ಶಬ್ದವನ್ನ ಮಾಡುತ್ತಾ, ಕೈಯನ್ನ ಜೋರಾಗಿ ತಟ್ಟುತ್ತಾ, ತೊಡೆಯನ್ನ ತೋಳು ತಟ್ತಾ, ತೊಡೆ ತಟ್ತಾ, ಶಬ್ದ ಮಾಡ್ತಾ, ಉಚ್ಚೈಹಿ ಉಚ್ಚೈಹಿ ಆಸ್ಫೋಟ್ಯ, ಉಚ್ಚೈಹಿ ಅಂದ್ರೆ ಶಬ್ದ ಮಾಡುವಂತ ಅದಕ್ಕೆ ಮುಖ್ಯವಾದ ಅಂಶ. ಉದಾರಾಂ ಉತ್ಕೃಷ್ಟವಾದ, ಗಾಂ ಮಾತನ್ನು, ಉದಾಹರನ್ ಹೇಳಿದವು. ಕಪಿಗಳೆಲ್ಲ ಒಟ್ಟಿಗೆ ಶಬ್ದ ಮಾಡ್ತಾ ರಾಮನ ಕಿಂಕರರಾಗಿ ಗಾಮ್ ಅಂದ್ರೆ ಒಳ್ಳೆಯ ಮಾತನ್ನು ಉದಾಹರನ್ ಹೇಳಿದವು. ತೊಡೆಗಳನ್ನ ತಟ್ಟುತ್ತಾ, ಕೈಯನ್ನ ಹಿಸುಕುತ್ತಾ, ತೋಳನ್ನ ಬಡಿಯುತ್ತಾ, ಬಾಯಲ್ಲಿ ಶಬ್ದ ಮಾಡುತ್ತಾ, ಅಂದ್ರೆ ಓ ಅಂತ ಕಿರಿಸ್ತಾ, ಒಟ್ಟಿಗೆ ಎಲ್ಲವೂ ಸೇರಿ ಒಂದು ಮಾತು. ಉದಾರಾಂ ವಾಚಂ ಉದಾರಾಂ ಗಾಂ, ಅದ್ಭುತವಾದ ಒಂದು ಗಾಯನವನ್ನ ಮಾಡಿದವು, ಅಥವಾ ಅದ್ಭುತವಾದ ಶ್ರೀರಾಮ ಜಯ ರಾಮ್ ಜಯ ಜಯ ರಾಮ್ ಅಂತ ಏನೋ ಒಂದು ಹರ ಹರ ಮಹಾದೇವ್ ಜೈ ಗಂಗಾ ಮಾತಾ ಅಂತ ಏನೇನೋ ಇಡಿಯಂ ಇರುತ್ತಲ್ಲ, ಜೈ ಶ್ರೀರಾಮ್ ಅನ್ನೋ ತರ, ಆ ತರದ್ದು ಒಂದು ಸ್ಲೋಗನ್ ಅನ್ನೋ ತರ ಅಥವಾ ಆ ಉತ್ಸಾಹವನ್ನು ಹೆಚ್ಚಿಸುವುದಕ್ಕೆ ಬೇಕಿರುವಂತಹ ರೀತಿಯ ಮಾತುಗಳನ್ನು ಕಪಿಗಳೆಲ್ಲರೂ ಸೇರಿ ಆಡಿದರು. ಅನ್ಯೋನ್ಯತಃ ಅವ್ಯಯ ಪಾಣಿಪುಟೌ ಪಾಣಿಪುಟಗಳನ್ನು ದ್ವಿತೀಯ ವಿಭಕ್ತಿ ದ್ವಿವಚನ. ಅಪೀಡಯನ್ ಲಂಗ್ ಲಕಾರ ಪ್ರಥಮ ಪುರುಷ ಪೀಡ್ರ ಬಾಧನೆ ಅಂತ ಧಾತು, ಲಂಗ್ ಪ್ರಥಮ ಬಹು. ಅತಾಡಯನ್ ಅದು ತಾಡ ತಡ ಆಘಾತೆ. ಅಪೀಡಯನ್ ಅತಾಡಯನ್ ಅಪೀಡಯನ್ ಅತಾಡಯನ್ ಅನ್ನೋದು ನಮುಡಾಗಮ ಸಂಧಿ. ನ ಎಕ್ಸ್ಟ್ರಾ ಬಂದಿದೆ ಅದನ್ನಾಗಿ ಆಗಮ ಅಂತ ಆಗುತ್ತದು. ನಮುಡ್ ಅಪೀಡಯತ್ ಅತಾಡಯನ್, ಸಾರಿ ಅಪೀಡಯನ್ ಅತಾಡಯನ್ ಅಪೀಡಯನ್ ಅತಾಡಯನ್ ಅಂತ ಪರದಲ್ಲಿ ಸ್ವರ ಇದ್ದದ್ರಿಂದ ನಕಾರ ಎರಡಾಗುತ್ತೆ. ಸೋರುಂ ಸ್ವಸ್ಯ ಊರುಂ ಸೋರುಂ. ಅಥ ಅವ್ಯಯ ತೊಡೆಯನ್ನು ದ್ವಿತೀಯ ವಿಭಕ್ತಿ ಏಕವಚನ. ಪ್ಲವಂಗಮಾಹ ಪುಲ್ಲಿಂಗ ಪ್ರಥಮ ಬಹು. ಸಾಟೋಪಂ ಆಟೋಪೇನ ಸಹಿತಂ ದ್ವಿತೀಯ ವಿಭಕ್ತಿ ಅದು ಕ್ರಿಯಾ ವಿಶೇಷಣವಾಗಿ. ಆಸ್ಫೋಟ್ಯ ಲ್ಯಪ್ರತ್ಯಯಂತಮವ್ಯಂ. ಗಭೀರ ನಿಸ್ವನಾಹ ಗಭೀರಃ ನಿಸ್ವನಃ ಯೇಷಾಂತೆ ಗಭೀರ ನಿಸ್ವನಾಹ. ಉಚ್ಚೈಹಿ ಅವ್ಯಯ ಅದು. ಉದಾರಾಂ ಸ್ತ್ರೀಲಿಂಗ ದ್ವಿತೀಯ ಏಕ ಇತಿ ಅವ್ಯಯ. ಗಾಂ ದ್ವಿತೀಯ ಏಕ ಸ್ತ್ರೀಲಿಂಗ. ಉದಾಹರನ್ ಹೃನ್ಹರಣೆ ಉತ್ ಆ ಉಪಸರ್ಗ ಅಹರತ್ ಅಹರತ್ ಅಹರತಾಂ ಹರನ್ ಉತ್ ಅಹರತ್ ಉದಾಹರತ್ ಉದಾಹರನ್ ಲಂಗ ಪ್ರಥಮ ಬಹು. ಮುಂದಿನ ಶ್ಲೋಕ ರಾಮನ ಕುರಿತಾಗಿ ಜಯಘೋಷವನ್ನು ಹೇಳುವ ಮಾತು. ಅದನ್ನ ನಾವು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ನಾರಾಯಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ಇವತ್ತು ಭಾಗವತ ಇರಲ್ಲ.